ನನ್ನ ಪ್ರಶ್ನೆ ಸಂಖ್ಯೆ ನಾಲ್ಕುನೂರ ತೊಂಬತ್ತಾರು ಮಾನ್ಯ ಉಪಮಂತ್ರಿಗಳಿಗೆ ಅಕ್ಕಳಿ ಬಯಸ್ತಾ ಇದ್ದೇನೆ ಅಧ್ಯಕ್ಷರೇ ಕಳೆದ ಒಂದು ವರ್ಷದಿಂದ ನಾನು ಬಹಳ ಪ್ರಯತ್ನ ಪಡ್ತಾ ಇದ್ದೇನೆ ಈ ಒಂದು ವಿಷಯ ನನ್ನ ಕ್ಷೇತ್ರದ ಪ್ರಾಮುಖ್ಯವಾದದ್ದು ಮತ್ತು ದೊಡ್ಡ ಸಮಸ್ಯೆ ಆಗಿದೆ ಅಲ್ಲಿ ತುಂಗಳ ಸಾವಳಿಗೆ ಏತ ನೀರಾವರಿ ಯೋಜನೆ ಈಗಾಗಲೇ ಬಂದಿದ್ದು ಹಲವಾರು ವರ್ಷಗಳಿಂದ ಈ ಕಾರ್ಯವನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ ಅವೈಜ್ಞಾನಿಕ ಆಗಿದೆ ಎಂದು ಸಾಬೀತು ಕೂಡ ಆಗಿದೆ ಯಾಕಂದರೆ ಇದಕ್ಕೆ ಬರುವಂಥ ಈ ಏತ ನೀರಾವರಿ ಯೋಜನೆ ಪಂಪ್ಸೆಟ್ಗೆ ಬರುವಂಥ ನೀರು ಹಳ್ಳ್ಯಾಳಂಥ ಊರಿನಿಂದ ಅಂದರೆ ಕೃಷ್ಣಾ ನದಿಯಿಂದ ನಾಲ್ವತ್ತು ಕಿಲೋಮೀಟರ್ನಿಂದ ಬರಬೇಕು ನಲ್ವತ್ತು ಕಿಲೋಮೀಟರ್ದ ದಂಡಿಯ ಮೇಲೆ ಹಲ್ಯಾಳದಲ್ಲಿ ಆರು ಪಂಪ್ಗಳು ಕುಡಿಸಿದಾರ ಒಂದೊಂದು ಪಂಪದು ಐವತ್ತು ಕ್ಯೂಸೆಕ್ಸ್ ಇದೆ ಹೀಗೆ ಆರು ನೂರು ಇವತ್ತು ಕ್ಯೂಸೆಕ್ಸ್ ಅಲ್ಲಿಂದ ಬರಬೇಕಾಗಿದ್ದ ನೀರು ಮತ್ತೆ ಅದನ್ನು ಎರಡನೆಯ ಏತ ನೀರಾವರಿ ಅದು ಪಂಪ್ ಲಿಫ್ಟ್ ಮಾಡಲಿಕ್ಕೆ ಹಾಕಿ ಅಲ್ಲಿ ಒಂದು ನೂರು ಕ್ಯೂಸೆಕ್ಸ್ ಹೋಗಿ ಮುಂದೆ ಇಪ್ಪತ್ತು ಕಿಲೋಮೀಟರ್ ನಂತರ ಒಂದು ಮಸೂತಿ ಕರೆ ಮಸೂತಿ ಅಂತ ಒಂದು ಯೋಜನೆ ಇದೆ ಅದು ಕೂಡ ಅಲ್ಲಿ ಜಾಕ್ವೆಲ್ ಹಾಕಿದ್ದಾರೆ ಮೊದಲನೇ ಜಾಕ್ವೆಲ್ ಬಂದು ನೀರು ಎರಡನೇ ಜಾಕುವಲ್ ಕರಿ ಮಸೂತಿ ಹತ್ರ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿ ಅಲ್ಲಿ ನೀರು ಪೂರೈಕೆ ಮಾಡಬೇಕು ತದನಂತರ ಮತ್ತೆ ಇಪ್ಪತ್ತು ಕಿಲೋಮೀಟರ್ ಗತಿಸಿ ಈ ಒಂದು ಸಾವಳಿ ತುಂಗಲ್ ಯೋಜನೆಗೆ ಬರಬೇಕು ಅಲ್ಲಿ ಕರಿ ಮಸೂತಿಯ ಪ್ರಾಜೆಕ್ಟ್ ಅಲ್ಲಿ ಪಂಪ್ಗಳಿದ್ದು ಆ ನೀರನ್ನು ಮುನ್ನೂರ ಎಪ್ಪತ್ತೈದು ಕ್ಯೂಸೆಕ್ಸ್ ನೀರು ಅಲ್ಲಿ ಎತ್ತಾರ ಈಗ ಮುನ್ನೂರ ಎಪ್ಪತ್ತೈದು ಅಲ್ಲಿ ಒಂದು ನೂರು ನಾಲ್ಕುನೂರ ಎಪ್ಪತ್ತೈದು ಉಳಿತಷ್ಟು ಒಂದು ನೂರ ಇಪ್ಪತ್ತೈದು ಕ್ಯೂಸೆಕ್ಸ್ ಇದು ಇಪ್ಪತ್ತ ಐದು ಕಿಲೋಮೀಟರ್ ಗತಿ ಇಲ್ಲಿ ಓಪನ್ ಕೆನಾಲ್ ಎಲ್ಲವು ಅಲ್ಲಿ ರೈತರು ಏನ್ ಮಾಡ ಸೈಫೂನ್ ಹಾಕಿ ಕೆಲವೊಂದು ಪಾಠಗಳನ್ನು ಕೂಡ ಬಿಟ್ಟಿದಾರು ಕೇಳ್ರಿ ನಂದು ನಾನು ದಯವಿಟ್ಟು ಕೇಳಿ ಬಹಳ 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 ಪ್ರಮುಖವಾದದ್ದು ರೈತರ ಪ್ರತಿಭಟನೆ ಆಮೇಲೆ ಇಲ್ಲಿ ಒಂದ್ನೂರ ಇಪ್ಪತ್ತೈದು ಕ್ಯೂಸಕ್ ಕಿಲೋಮೀಟರ್ ಏನ್ ಬರಬೇಕು ಅಲ್ಲಿ ಪಾಠಗಳ ಮುಖಾಂತರ ಎಲ್ಲ ಕೂಡ ಒಂದು ನೂರು ಕ್ಯೂಸೆಕ್ಸ್ ಹೋಗ್ತದೆ ಬರೋದು ಬರೇ ದಂಡಿ ಬರ್ತದೆ ಇಲ್ಲಿ ನಮ್ಮ ಹತ್ರ ಇಪ್ಪತ್ತೈದು ಕ್ಯೂಸೆಕ್ಸ್ ಇಲ್ಲಿ ಮೂರು ಪಂಪ್ಗಳು ಐವತ್ತು ಕ್ಯೂಸೆ ಮೂರು ಪಂಪ್ ಅಂದ್ರೆ ಒಂದ್ ನೂರ ಐವತ್ತು ಕ್ಯೂಸೆಕ್ಸ್ ಬಂದ್ರೆ ಮಾತ್ರ ನೀರು ಸಾಧ್ಯ ಇದೆ ಆದ್ರೆ ಒಂದೂರ ಐವತ್ತು ಕ್ಯೂಸೆಕ್ಸ್ ಬರಬೇಕಾಗಿದ್ರೆ ನೀರು ಪೂರ ಸೆಟ್ ಇದೆ ಪಂಪ್ಗಳು ಇದಾವೆ ಪೂರಾ ಎಚ್ ಎಲ್ಲ ಇದೆ ಆದ್ರೆ ನೀರೇ ಬರ್ತಾ ಇಲ್ಲ ಇಲ್ಲಿ ಇಪ್ಪತ್ತೈದು ಕ್ಯೂಸೆಕ್ಸ್ ಅಂದ್ರೆ ಅರ್ಧ ಪಂಪ್ ನಡೀಲಿಕ್ಕೆ ಇದೆ ಇದು ವೈಜ್ಞಾನಿಕವಾಗಿ ಇದು ಸಾಧ್ಯ ಇಲ್ಲೇ ಇಲ್ಲ ಆದ್ರಿಂದ ಇದನ್ನ ಹೇಳ ಬಯಸ್ತಾ ಇದ್ದೇನೆ ಅದನ್ನು ಎಮ್ ಡಿ ಅವರಿಗೂ ಕೂಡ ನಾನು ಇದನ್ನ ಅವ್ರ ಗಣನೆ ತಂದಿದ್ದೇನೆ ಅಲ್ಲಿ ರಾತ್ರಿ ಅದ್ರ ಮ್ಯಾಗ ಒಂಬತ್ತು ಸಾವಿರ ಹೆಕ್ಟರ್ ಜಮೀನು ಎಲ್ಲ ತಯಾರು ಮಾಡಕೊಂಡು ಕೂತಾರೆ ಅದಕ್ಕೆ ದಯವಿಟ್ಟು ನಾನು ಒಂದೇ ಈ ಬಹಳ ಕೊನೆಯದಾಗ ಕೇಳ್ಕೊತಾ ಇದ್ದೇನೆ ಹೆಂಗಾರ ಮಾಡಿ ಇದಕ್ಕೆ ಅದಕ್ಕೆ ಒತ್ತು ಕೊಟ್ಟು ಈ ಒಂದು ಯೋಜನೆ ಏನ್ ಮಾಡಿರಿ ಅದು ಪೂರಾ ಫೇಲ್ ಆಗಿದೆ ಅದಕ್ಕೆ ನಾಲ್ವತ್ತು ಕಿಲೋಮೀಟರ್ ತೋರು ಬದ್ಲಿ ಇಲ್ಲಿ ಒಂದೇ ಒಂದ್ ಎಂಟು ಕಿಲೋಮೀಟರ್ ಮ್ಯಾಗ ತುಬುಚಿ ಅಂತ ಊರಿದೆ ಅಲ್ಲಿ ಅಲ್ಲೂ ಕೃಷ್ಣಾ ನದಿ ಇದೆ ಎಂಟು ಕಿಲೋಮೀಟರ್ ಅಲ್ಲಿ ಹೊಸ ಪಂಪ್ ಸೆಟ್ ಹಾಕಿ ಇದ್ದ ಪಂಪ್ ಸೆಟ್ ಗಳನ್ನು ಶಿಫ್ಟ್ ಮಾಡಿದ್ದಾದ್ರೆ ಎಂಟು ಕಿಲೋಮೀಟರ್ ಇಂದ ನೀರು ಬಂದ್ಬಿಡ್ತದೆ ಇದೆ ಡಿಸ್ಚಾರ್ಜ್ ಡಿಸಿ ಸಿ ಎತ್ತರ ಡಿಸ್ಚಾರ್ಜ್ ಚನಲ್ ಏನದ ಅಲ್ಲಿ ಕೊಳ್ಳಿ ಸಾಧ್ಯ ಇದೆ ದಯವಿಟ್ಟು ನಾನು ಒಂದೇ ಒಂದು ಕೆಳಗೋತ ಇದ್ದು ಬಹಳ ತೀಕ್ಷ್ಣ ಮಹತ್ವದ ಪ್ರತಿಭಟನೆ ಆಗ್ತಾ ಇದೆ ರೈತರು ಎಲ್ಲರೂ ಅದಕ್ಕೆ ಹೊಸ ಇದೇನ್ ಇದ್ದ ಯೋಜನೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಆದ್ರಿಂದ ನೀವು ತುಪ್ಪಿಯಲ್ಲಿ ಪಂಪ್ ಹೌಸ್ ಮಾಡಿ ಅಲ್ಲಿ ಜ್ಯಾಕ್ವೆಲ್ ಮಾಡ್ರಿ ಇದ ಪಂಪ್ಗಳಲ್ಲಿ ಏನಾದರೂ ಮಾತ್ರ ಉತ್ತರ ನಿಮ್ಮದೇ ಏನು ಮಾಡ್ಲಿ ಇದು ನಾನು ಸದನಕ್ಕೆ ತಿಳಿಸಲಿಕ್ಕೆ ಬಯಸ್ತಿದ್ರಿ ಮಾನ್ಯ ಮೊಯಿದವರು ಮಾಡ್ಲೇ ಕೊಡಬೇಕು ಅಂತ ಸಮಸ್ಯೆ ಪರವಾಗಿ ವಿನಂತಿ ಮಾಡ್ಕೋತೀನಿ ನಾನು ಅಲ್ಲ ಅಧ್ಯಕ್ಷರೇ ಸ್ವಲ್ಪ ಅಶೋಕ ಅವರು ಇದು ಕೇಳಿದ್ ಸ್ವಲ್ಪ ಅವರು ಏನು ಒಂದು ಪ್ರಸ್ತಾವನೆ ಮಾಡಿದ್ದಾರೆ ಮೊದಲ ನಮ್ಮ ಇರಿಗೇಷನ್ ಅವರೆಲ್ಲ ಸ್ವಲ್ಪ ಕೇಳಬೇಕು ಇರಿಗೇಷನ್ ಏರಿಯಾರು ಅವರು ಪ್ರಸ್ತಾವನೆ ಮಾಡಿದ್ದಾರೆ ಮಂಡ್ಯ ಇರ್ಬೋದು ಹಾಸನ ಇರ್ಬೋದು ಬಾಗಲಕೋಟ್ ಇರ್ಬೋದು ಬಿಜಾಪುರ್ ಇರ್ಬೋದು ಗುಲ್ಬರ್ಗ ಎಲ್ಲ ನೀರಾವರಿ ಇರೋ ಕಡೆ ಇದೊಂದು ಬಹಳ ಮೇಜರ್ ಸಮಸ್ಯೆ ಐ ಫುಲ್ಲಿ ಅಗ್ರಿ ವಿತ್ ಎಲ್ಲೂ ಟೇಲ್ ಎಂಡ್ಗೆ ನೀರು ಹೋಗ್ತಾ ಇಲ್ಲ ಏನಾಗಿದೆ ನೀರನ್ನ ಪಂಪ್ ಮಾಡಿಬಿಟ್ಟು ಲಿಫ್ಟ್ ಇರಿಗೇಷನ್ ಮಾಡಿ ನೀರು ಬಿಡ್ತಾ ಇದೀವಿ ಫಿಫ್ಟಿ ಪರ್ಸೆಂಟ್ ಮೇಲೆ ನೀರು ಹೋಗ್ತಾ ಇಲ್ಲ ಮೊನ್ನೆ ಕೂಡ ಇದ್ರ ಬಗ್ಗೆ ದೊಡ್ಡ ವ್ಯಾಪಕ ಚರ್ಚೆ ಮಾಡಿದೀನಿ ಈಗ ನಾವು ಎತ್ತಿನೊಳೆ ಎಕ್ಸಾಂಪಲ್ ಎತ್ತಿನೊಳೆ ಮಾಡ್ತಾ ಇದೀವಿ ಎತ್ತಿನೊಳ್ಳೆ ಇಪ್ಪತ್ತೈದು ಸಾವಿರ ಕೋಟಿ ಈಗ ಅಲೆ ಖರ್ಚಾಗಿದೆ ನನಗೆ ಭಯ ಆಗ್ತಾ ಇದೆ ನಮ್ಮ ಶಾಸಕರುಗಳಿಗೂ ಭಯ ಆಗ್ತಾ ಇದೆ ತುಮಕೂರು ನೀರ್ ಬಿಟ್ಟು ಸ್ಟೇಜ್ ಅಲ್ಲಿ ಇಲ್ಲ ಈಗ ಏನಾರು ನಾವೇನಾದ್ರು ಅಲೋವ್ ಮಾಡಿಬಿಟ್ರೆ ಇರೋದು ಪ್ರಾಜೆಕ್ಟ್ ಒಂದ್ ಎರಡು ತಿಂಗಳು ಮಾತ್ರ ನೀರ್ ತೆಗ ಅವಕಾಶ ಮಿಕ್ಕಿದೆಲ್ಲ ಈಗೆಲ್ಲ ಪಂಪ್ ಇದಕ್ಕೇನೆ ಕ್ಯಾನಲ್ಗಳಿಗೆಲ್ಲ ಬೋರ್ಗಳ್ ಹಾಕ್ಬಿಡ್ತಾರೆ ಸೈಫನ್ ಮಾಡ್ತಾರೆ ನೀರು ಮೋಟ್ರ್ಗಳು ಹಾಕ್ಬಿಡ್ತಾರೆ ತೆಗೆದು ಬಿಡ್ತಾರೆ ಹಂಗೆ ಉತ್ತರ ಕರ್ನಾಟಕದಲ್ಲಿ ಆ ಭಾಗದಲ್ಲಿ ಏನಾಗಿದೆ ಆ ಪ್ರಾಜೆಕ್ಟ್ ಆಗಿದೆ ಹೆಚ್ಚು ಕಮ್ಮಿ ನೈಂಟಿ ಪರ್ಸೆಂಟ್ ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಸೈಫನ್ ಮಾಡ್ತಾ ಇದ್ದಾರೆ ಅದಕ್ಕೆ ಏನಾದ್ರು ಕ್ರಮ ಕೈಗೊಳಿಸಿ ಅಂತ ಹೇಳಿದ್ರು ಆಫೀಸರ್ ಏನು ಮಾಡೋಕ್ಕಾಗಲ್ಲ ನಾವು ಲೋಕಲ್ ಲೀಡರ್ಸು ಪಾಲಿಟಿಷಿಯನ್ಸ್ ನಾವು ಒಂದು ತೀರ್ಮಾನ ಮಾಡಬೇಕು ಚಾನಲ್ ಮಾಡೋದು ಏನಂತಕ್ಕೋಸ್ಕರ ನೀರು ಕೆಳಗಡೆವರೆಗೂ ಟೈಲೆಂಡ್ ವರ್ಗು ನೀರು ಹರಿಬೇಕು ಅದಕ್ಕೆ ನಾವು ನಮ್ಮ ಶಾಸಕರು ನಾವು ನಮ್ಮ ರೈತರಿಗೆ ನಿಯಂತ್ರಣ ಮಾಡಬೇಕು ತಾವ್ ಹೇಳೋದಾದ್ರೆ ತಾವೆಲ್ಲಾ ಒಪ್ಪದಾದ್ರೆ ಇನ್ನೊಂದು ವಾರದಲ್ಲೇ ಐ ವಿಲ್ ಬ್ರಿಂಗ್ ಎ ಬಿಲ್ ನಾನು ಇದನ್ನ ಎಕ್ಸಾಮಿನ್ ಮಾಡಿದೀನಿ ಯಾವ ರೀತಿ ನಿಯಂತ್ರಣ ಮಾಡಬೇಕು ಏನ್ ಮಾಡಬೇಕು ಅಂತ ಆ ನೀರು ಟೈಲೆಂಡ್ ಅಲ್ಲ ಫಿಫ್ಟಿ ಪರ್ಸೆಂಟೇ ನೀರು ಹೋಗ್ಲಿಲ್ಲ ಅಂತಂದ್ರೆ ನಾವು ಪ್ರಾಜೆಕ್ಟ್ ಮಾಡಿ ಸುಖ ಆಮೇಲೆ ನೀರನ್ನ ಲಿಫ್ಟ್ ಮಾಡ್ತಾ ಇದೀವಿ ನಾವು ಲಿಫ್ಟ್ ಮಾಡ್ಬಿಟ್ಟು ಯಾವ್ದೋ ತುಂಬುವಂತ ಯೋಜನೆಗೆ ನಾವು ಕಳಿಸ್ತಾ ಇದ್ವಿ ಅವ್ರು ನಾವು ಲಿಫ್ಟ್ ಮಾಡಿ ಚಾನಲ್ಗೆ ಹಾಕಿದ್ರೆ ಇವ್ರು ಲಿಫ್ಟ್ ಮಾಡ್ಕೊಂಡು ಹತ್ತು ಕಿಲೋಮೀಟರ್ ತೆಗೆದುಕೊಂಡು ಹೋದ್ರೆ ಯಾವ ರೈತಿ ಏನ್ ಅನುಕೂಲ ಆಗ್ತದೆ ಸೊ ಅದಕ್ಕೆ ನಿಮ್ಮ ಇದನ್ನ ನಾವು ಗಮನಿಸ್ತಾ ಇದ್ದೀವಿ ನೀವೇನು ಸಲಹೆ ಕೂಡ ದಾಖಲೆ ಇಟ್ಕೊಂಡಿರ್ತೀನಿ ಬೇರೆ ಕಡೆಯಿಂದ ನೀವು ಮಧ್ಯದಲ್ಲೇ ನೀವು ಭಾಗದಲ್ಲಿ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀರಿ ಐ ಇಟ್ ಬಟ್ ಒಂದು ನಾನು ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳೋದು ನೆಕ್ಸ್ಟ್ ಒಂದು ಬಿಲ್ ತರ್ತೀನಿ ಇನ್ನೊಂದು ವಾರದ ಈ ವಾರದಲ್ಲೇ ನಾನು ಒಂದು ಬಿಲ್ ರೆಡಿ ಮಾಡಿದೀನಿ ಆ ಬಿಲ್ ತರ್ತೀನಿ ವ್ಯಾಪಕವಾಗಿ ಚರ್ಚೆ ಮಾಡಿ ಅದಕ್ಕೊಂದು ಪರಿಹಾರ ಖಂಡಿತ ಕಳೆಯೋಣ ನೀವೆಲ್ಲ ರೈ ನೀವು ಸಾಕಾರ ಕೊಟ್ರೆ ಆ ಬಿಲ್ ಎನ್ಫೋರ್ಸ್ಮೆಂಟ್ ಮಾಡೋಣ ಆಗ ಏನಾಗ್ತದೆ ಯಾರು ಚಾನೆಲ್ ಒಳಗಡೆ ಮೋಟರ್ ಹಾಕೋದು ಮತ್ತೊಂದು ಮಾಡೋದು ಅದನ್ನೆಲ್ಲ ನಿಲ್ಲಿಸಿ ಅಟ್ಲೀಸ್ಟ್ ಏನು ಯೋಜನೆ ಮಾಡಬೇಕು ಅಂತ ಎಲ್ಲ ಒಂದಷ್ಟು ಕಡೆ ಅಲಾಟ್ಮೆಂಟ್ ಮಾಡಿರ್ತೀವಿ ಒಂದು ಕಡೆ ಅರ್ಧ ಟಿ ಎಮ್ ಸಿ ಒಂದು ಒಂದು ತಾಲೂಕಿಗೆ ಮುಕ್ಕಾಲ್ ಟಿ ಎಮ್ ಸಿ ಕೊನೆ ಟೈಲ್ಯಾಂಡ್ ಹೋಗುದೇ ಇಲ್ಲ ಇಲ್ಲಿ ಆರ್ ಎಸ್ ಎಲ್ ಮಳುವಳಿಗೆ ಹೋಗುದೇ ಇಲ್ಲ ನೀರು ತಿರ್ಗಾ ಇನ್ನೊಂದು ಕಡೆ ಹೋಗೋದೇ ಇಲ್ಲ ಗದಗ್ ನಾನು ಹೋಗಿ ನೋಡಿದ್ದೀನಿ ಗದಗಿನ ಇನ್ನ ನೀರೇ ನೋಡಿಲ್ಲ ಅವರು ಚಾನಲ್ ಮಾಡಿ ಇಪ್ಪತ್ತು ವರ್ಷ ಆಗಿದೆ ಗದಗ್ ಜಿಲ್ಲೆಯಲ್ಲಿ ಸೊ ಹಂಗೆಲ್ಲ ಆಗೋಂತ ಪರಿಸ್ಥಿತಿ ಬೇಡ ಹ ಪ್ಲೀಸ್ ಸಿ ಸಿ ಪಾಟೀಲ್ ಆ ನಿಮ್ ನಿಮಗೆ ಬಂದೆ ನಾನು ಒಂದಿನ ಹದ್ ಐದು ದಯವಿಟ್ಟ ಬಿಲ್ ತೊಂಬರಿ ಸರ್ ದಯವಿಟ್ಟ ಬಿಲ್ ತೊಂಬರಿ ನಮ್ಮ ಸಂಪೂರ್ಣ ಸಹಕಾರ ಇದೆ ಸರ್ ಅದ್ರ ರಕ್ಷಣೆ ಮಾಡಲಿಲ್ಲ ಅಂದ್ರೆ ಇಟ್ ಇಸ್ ಇಂಪಾಸಿಬಲ್ ಯಾವ ಪ್ರಾಜೆಕ್ಟ್ ಮಾಡ್ತಾರೆ ಸಾಧ್ಯ ಇಲ್ಲ ಸನ್ಮಾನ್ಯ ಸಾಧ್ಯ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ ಸಚಿವರು ಈ ಟೈಲ್ಯಂಡಿಂಗ್ ನೀರು ಹೋಗ್ಬೇಕು ಅಂತ ಇಲ್ಲೇ ಹೇಳ್ತಾರೆ ಮತ್ತೆ ಇವರೇ ಮಧ್ಯದಿಂದ ನೀವು ಯೋಜನೆಗಳನ್ನು ಮಾಡ್ತೀರಲ್ಲ ಅದೆಷ್ಟು ಸೂಕ್ತ ಅಂತ ನಾನು ಕೇಳ್ತೇನೆ ನಮ್ಮ ತುಮಕೂರು ಮೇಲ್ವಿಚಾರಣೆ ಯೋಜನೆ ಆಗಬೇಕಾದ್ರೆ ನೀವೇ ಒಂದು ಈ ವರ್ಲ್ಡನ್ ಮಾಡಿದಿರಿ ಕೆನಲ್ ನ ಇಲ್ಲಿಗೆ ಕುಣಗಲ್ ಮತ್ತೀಗ ಗುಬ್ಬಿ ಹತ್ರದಿಂದ ಮತ್ತೆ ಎಕ್ಸ್‌ಪ್ರೆಸ್ ಹೈವೇ ತಗೊಂಡ ಹೋಗಕ್ಕೆ ನೀವೇ ಯೋಜನೆ ಮಾಡ್ತೀರಿ ಅದेश्च್ ಸೂಕ್ತ ಅದಕ್ಕೆ ಹೇಳ್ತಾರೆ ನೀವು ಡೈ ಮಾಡಿ ಅದನ್ನ ಡೈ ಮಾಡಿ ಮಾಡಬೇಡಿ ಅಲ್ಲಿಂದ ಅಲ್ಲಿಂದ ಬೇಕಿದ್ರೆ ಇವ್ರು ಎಕ್ಸ್‌ಪ್ರೆಸ್ ಹೈವೇ ಅನ್ನು ಏನಾದ್ರೂ

ಮನೆ ಸಭಾಧ್ಯಕ್ಷ ನೀವು ಯಾಕೆ ಮಾತಾಡ್ತಿರ ಇಲ್ಲಿ ಅಲ್ಲಿ ಪ್ರಶ್ನೆ ಕೇಳಿದ್ರೆ ಅಲ್ಲಿದ್ದಾರೆ ಮಂತ್ರಿಗಳು ಇಲ್ಲಿದ್ದಾರೆ ಅದಕ್ಕೆ ನೀವ್ ಮಧ್ಯದೇನಿದ್ದು ಯಾರು ವಿಚಾರ ನಮ್ಮ ನೆಕ್ಸ್ಟ್ ಕ್ವೇಶನ್ ಇದೆ ಎಸ್ ಡಿ ತಮ್ಮಯ್ಯ